ಭಟ್ಕಳದಲ್ಲಿ ವಿಜೃಂಭಣೆಯಿಂದ ಆಚರಿಸಲ್ಪಟ್ಟ ಆರ್ ಎಸ್ ಎಸ್ ಶತಮಾನೋತ್ಸವ. ಆರ್ ಎಸ್ ಎಸ್ ವಿಶ್ವದ ಅತ್ಯಂತ ಶಿಸ್ತಿನ ಸಂಘಟನೆ, ಪ್ರಾಂತ ಪ್ರಚಾರಕ ನರೇಂದ್ರ ಜಿ ಹೇಳಿಕೆ. ಆರ್ ಎಸ್ ಎಸ್ ಎಷ್ಟೇ ಅಡೆತಡೆಗಳು, ನಿರ್ಬಂಧಗಳು ಬಂದರೂ ಧೈರ್ಯದಿಂದ ಎದುರಿಸಿ ತನ್ನ ಸಿದ್ಧಾಂತಕ್ಕೆ ಬದ್ಧವಾಗಿ ಶತಮಾನದಲ್ಲಿ ಬೆಳೆಯುತ್ತಾ ಬಂದ ವಿಶ್ವದ ಅತ್ಯಂತ ಶಿಸ್ತಿನ ಸಂಘಟನೆ ಎಂದು ಪ್ರಾಂತ ಪ್ರಚಾರಕ ನರೇಂದ್ರ ಜಿ ಅವರು ಹೇಳಿದರು. ಭಾನುವಾರ ಭಟ್ಕಳದಲ್ಲಿ ಸಂಘ ಶತಾಬ್ದಿ ಮತ್ತು ವಿಜಯದಶಮಿ ಪ್ರಯುಕ್ತ ನಡೆದ ಪಥಸಂಚಲನ ಕಾರ್ಯಕ್ರಮದಲ್ಲಿ ಅವರು ಆರ್ ಎಸ್ ಎಸ್ ಸಂಘಟನೆಯ ಬಗ್ಗೆ ಮಾತನಾಡಿದರು. ಅವರು ಮಾತನಾಡುತ್ತಾ, ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಬ್ರಿಟಿಷರು ಭಾರತದ ಸಮಾಜವನ್ನು ಜಾತಿ ಜಾತಿಯಾಗಿ ವಿಭಜಿಸಿ ಹಿಂದೂ ಸಮಾಜ ಒಗ್ಗಟ್ಟಾಗದಂತೆ ನೋಡಿಕೊಂಡಿದ್ದರು. ಈ ಸಂಕಷ್ಟಕರ ಸಮಯದಲ್ಲೇ ಡಾಕ್ಟರ್ ಹೆಗ್ಡೇವರವರು ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯ ದಿನದಂದು ನಾಗಪುರದಲ್ಲಿ ಆರ್ ಎಸ್ ಎಸ್ ಅನ್ನು ಸ್ಥಾಪಿಸಿದರು. ನೆಟ್ಟ ಸಸಿ ಇಂದು ಬೃಹತ್ ಮರವಾಗಿ ಬೆಳೆದು ಶಿಸ್ತುಗೈದ ಸೇವಾ ಮನೋಭಾವದಿಂದ ಕಾರ್ಯನಿರ್ವಹಿಸುತ್ತಿರುವ ಸಂಘಟನೆಗೆ ಈಗ ತನ್ನ ನೂರನೆಯ ವರ್ಷ, ಈಗ ಆರ್ ಎಸ್ ಎಸ್ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳುತ್ತಿದೆ. ಆರ್ ಎಸ್ ಎಸ್ ಶತಮಾನೋತ್ಸವಕ್ಕೆ ಪಂಚ ಪರಿವರ್ತನಾ ಎಂದು ಐದು ಪ್ರಮುಖ ಕಾರ್ಯಕ್ರಮಗಳನ್ನು ರೂಪಿಸಿದೆ. ಸಾಮಾಜಿಕ ಸಾಮರಸ್ಯ, ಕುಟುಂಬ ಪ್ರಭಾವ, ಪರಿಸರ ಜಾಗೃತಿ, ಸ್ವದೇಶಿ ಮತ್ತು ನಾಗರಿಕ ಕರ್ತವ್ಯ. ಈ ಪಂಚ ಕಾರ್ಯಕ್ರಮಗಳು ದೇಶದಾದ್ಯಂತ ಸ್ವಯಂ ಸೇವಕರ ಮುಖಾಂತರ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನರೇಂದ್ರ ಜಿ ಅವರು ಕಾರ್ಯಕ್ರಮದ ವಿವರಣೆಯನ್ನು ನೀಡಿದರು. ಚನ್ನಪಟ್ಟಣ ಹನುಮಂತ ದೇವಸ್ಥಾನದಿಂದ ಪ್ರಾರಂಭವಾದ ಒಂದು ತಂಡ ಹೂವಿನ ಚೌಕ, ಕೆರೆ ರಸ್ತೆ, ಮಾರಿಕಟ್ಟೆ ರಸ್ತೆ, ಜನತಾ ಬ್ಯಾಂಕ್, ಕಾಶಿಮಠ, ವಡೇರ್ ಮಠ, ಕಳೆ ಹನುಮಂತ ದೇವಸ್ಥಾನ, ಹಳೆ ಬಸ್ ನಿಲ್ದಾಣ, ಪಿಎಲ್ಡಿ ಬ್ಯಾಂಕ್ ರಸ್ತೆಯ ಮೂಲಕ ಶಂಶುದ್ದೀನ್ ಸರ್ಕಲ್ ತಲುಪಿ, ಹಾಗೆಯೇ ಇನ್ನೊಂದು ತಂಡ ಶ್ರೀ ಗುರುಸುಧೀಂದ್ರ ಕಾಲೇಜು ಮೈದಾನದಿಂದ ಆರಂಭವಾಗಿ ರಸ್ತೆ ಮಾರ್ಗವಾಗಿ ಸರ್ಕಲ್ ತಲುಪಿತು. ದಾರಿಯಲ್ಲಿ ಮಹಿಳೆಯರು ಗಣವೇಶಧಾರಿಗಳ ಮೇಲೆ ಹೂವಿನ ಮಳೆಗೆರೆದರು. ಕಾರ್ಯಕ್ರಮವನ್ನು ಆಕರ್ಷಕವಾಗಿ ಮಾಡಿದರು. ಹಲವಾರು ಪುಟಾಣಿಗಳು ಸ್ವಾತಂತ್ರ್ಯ ಹೋರಾಟಗಾರರ ವೇಷ ಧರಿಸಿರುವುದು ಗಮನ ಸೆಳೆದಿತ್ತು. ಈ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಇತಿಹಾಸ ಮತ್ತು ಸಾಧನೆಗಳನ್ನು ಮುಖ್ಯ ಅತಿಥಿ ಈಶ್ವರ್ ನಾಯ್ಕ್ ವಿವರಿಸಿದರು. ಹೊನ್ನಾವರದ ರಾಮಚಂದ್ರ ಕಾಮತ್ ಸಂಘಕ್ಕೆ ಶುಭ ಹಾರೈಸಿದರು. ಈ ಸಮಾರಂಭವು ಸ್ಥಳೀಯರು ಮತ್ತು ಸ್ವಯಂ ಸೇವಕರ ಪರಸ್ಪರ ಶಿಸ್ತಿನ ಹಾಗೂ ಜಾಗೃತಿ ಭಾವನೆ ಹೊಂದಿ ನಡೆಸಿದ ಉತ್ಸವವಾಗಿ ತೋರುವಂತೆ ನಡೆದು ಸಂಘಟನೆಯ ಶತಮಾನೋತ್ಸವದ ಮಹತ್ವವನ್ನು ಮತ್ತಷ್ಟು ಸಾರಿ ಹೇಳಿದೆ. Karavali Samachara news bureau.
ध्वज प्रणाम, एक, दो, तीन, उपविश.
ಸಜ್ಜನ ಸಮಾಜ ಬಂಧು.